ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಬೇಂದ್ರೆಯವರ ಹಕ್ಕಿ ಹಾರುತಿದೆ ನೋಡಿದಿರಾ ಪದ್ಯದ ಸಾರಾಂಶವನ್ನು ನೋಡೋಣ. ಸಾರಾಂಶ: ಪ್ರತಿದಿನ ಇರುಳು ಕಳೆದು ಹಗಲು ಮೂಡುತ್ತದೆ. ರೆಪ್ಪೆ ಮುಚ್ಚಿ ತೆರೆಯುವಷ್ಟರಲ್ಲಿ ಆ ಕಾಲವೆಂಬ ಹಕ್ಕಿಯು ಗಾವುದ ಗಾವುದ ದೂರ ಹಾರಿ ಹೋಗುತ್ತದೆ. ಆ ಕಾಲ ಪಕ್ಷಿ ರಾತ್ರಿ ಹಗಲುಗಳಿಗೆ ಕಾರಣವಾಗಿ ಸುತ್ತಮುತ್ತ ಮೇಲೆ ಕೆಳಗೆ ಎಲ್ಲೆಲ್ಲೂ ವ್ಯಾಪಿಸಿ ಅತಿ ಬೇಗ ಬದಲಾಗುವುದು. ಅಂತಹ ಹಕ್ಕಿಯು ಹಾರುತಿದೆ ನೋಡಿದಿರಾ ಎಂದು ಬೇಂದ್ರೆಯವರು ಓದುಗರನ್ನು ಪ್ರಶ್ನಿಸಿದ್ದಾರೆ. ಆ ಕಾಲವೆಂಬ ಪಕ್ಷಿಯ ಭೌತಿಕ ವರ್ಣನೆ ಹೀಗಿದೆ. ಕಾಲಹಕ್ಕಿಗೆ ಹಗಲು ರಾತ್ರಿಗಳೆಂಬ ಕರಿನೆರೆಯ ಪುಚ್ಚಗಳಿವೆ. ಬೆಳಕಿನಂತೆ ಬಿಸಿಲಿನಂತೆ ಪ್ರಕಾಶಿಸುವ ಬಿಳಿ ಹೊಳೆ ಬಣ್ಣದ ಗರಿಗಳಿವೆ. ಸೂರ್ಯೋದಯ ಸೂರ್ಯಾಸ್ತಗಳೆಂಬ ಕೆಂಪು ಹಳದಿ ಬಣ್ಣಗಳ ರೆಕ್ಕೆಗಳೆರಡೂ ಇವೆ. ಅಂತಹ ಹಕ್ಕಿ ಹಾರುತಿದೆ, ಅದನ್ನು ನೋಡಿದಿರಾ ಎಂದು ಕವಿ ಓದುಗರನ್ನು ಪ್ರಶ್ನಿಸಿದ್ದಾರೆ. ಜೊತೆಗೆ ಕವಿ ಈ ನುಡಿಯಲ್ಲಿ ಕಾಲದ ಗುರುತನ್ನು ತಿಳಿಸಿದ್ದಾರೆ. ಹಕ್ಕಿಯ ಹಿಂದಿರುವ ಪುಚ್ಚ ಅಗೋಚರ, ಅದರ ಕರಿಯ ಬಣ್ಣವನ್ನು ಭೂತಕಾಲಕ್ಕೆ ಹೋಲಿಸಿದ್ದಾರೆ. ನೇರವಾಗಿ ಗೋಚರಿಸುವ ಬಿಳಿ ಹೊಳೆ ಬಣ್ಣದ ಗರಿಗಳು ವರ್ತಮಾನದ ಗುರುತುಗಳು. ಹಾಗೆಯೇ ಕೆಂಪು ಮತ್ತು ಹೊನ್ನಿನ ಬಣ್ಣಗಳ ರೆಕ್ಕೆಗಳು ಭವಿಷ್ಯತ್ ಕಾಲದ ಗುರುತುಗಳು. ಹೀಗೆ ಕಾಲವೆಂಬ ಹಕ್ಕಿ ಭೂತ, ವರ್ತಮಾನ, ಭವಿಷ್ಯತ್ಗಳೆಂಬ ಕಾಲದ ಗುರುತುಗಳನ್ನು ಮೂಡಿಸುತ್ತಾ ಹಾರಿ ಹೋಗುತ್ತಿದೆ ನೋಡಿದಿರಾ ಎಂದು ಕವಿ ವರ್ಣಿಸುತ್ತಾರೆ. ಕಾಲವೆಂಬ ಪಕ್ಷಿಯ ವಿರಾಟ್ ರೂಪವರ್ಣನೆ ಹೀಗಿದೆ. ಆ ಕಾಲ ಹಕ್ಕಿ ಕಾರ್ಮೋಡದಂತೆ ಕಪ್ಪಾಗಿದ್ದು ಆಕಾಶಕ್ಕೆ ರೆಕ್ಕೆ ಮೂಡಿತೋ ಮೂಡಿದವೋ ಎಂಬಂತೆ ಆ ಕಾಲಹಕ್ಕಿಯು ಭೂಮ್ಯಾಕಾಶಗಳನ್ನು ವ್ಯಾಪಿಸುವಷ್ಟು ವಿರಾಟ್ ಗಾತ್ರದ್ದಾಗಿದೆ. ಅದು ತನ್ನಲ್ಲಿ ನಕ್ಷತ್ರ ಮಾಲೆಯನ್ನು ಧರಿಸಿಕೊಂಡಿದೆ. ಹಗಲು ರಾತ್ರಿಗಳಿಗೆ ಕಾರಣವಾಗುವ ಸೂರ್ಯಚಂದ್ರರು ಅದರ ಕಣ್ಣುಗಳಾಗಿವೆ. ಅಂತಹ ಕಾಲಹಕ್ಕಿ ಹಾರುತಿದೆ ನೋಡಿದಿರಾ ಎಂದು ಕವಿ ಬೇಂದ್ರೆಯವರು ಓದುಗರನ್ನು ಪ್ರಶ್ನಿಸಿದ್ದಾರೆ. ಕಾಲಹಕ್ಕಿಯು ಯಮಸದೃಶವಾದುದು ಎಂಬುದರ ವರ್ಣನೆ ಹೀಗಿದೆ. ಕಾಲದ ಹೊಡೆತಕ್ಕೆ ರಾಜ್ಯ ಸಾಮ್ರಾಜ್ಯಗಳು ಬೇರ್ಪಟ್ಟು ನಾಶವಾಗಿವೆ. ಕೋಟೆ ಕೊತ್ತಲಗಳು ಹಾಳಾಗಿವೆ. ಇರುವ ಭೂಭಾಗಗಳನ್ನು ಮುಳುಗಿಸಿ ಹೊಸ ಭೂಭಾಗಗಳು ತಲೆದೋರುವಂತೆ ಮಾಡಿ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಕಾಲಹಕ್ಕಿ ಹಾರುತಿದೆ ನೋಡಿದಿರಾ ಎಂದು ಕವಿ ಓದುಗರನ್ನು ಪ್ರಶ್ನಿಸಿದ್ದಾರೆ. ಈ ಕಾಲವೆಂಬ ಹಕ್ಕಿಯು ರಾಜ್ಯ ಸಾಮ್ರಾಜ್ಯಗಳೆಂಬ ತೆನೆಗಳನ್ನು ಒಕ್ಕಿ ಮಂಡಲಾಧಿಪತಿಗಳನ್ನು ಮುಕ್ಕಿ ಹಾಕುವ ಪಕ್ಷಿ ಇದು. ಎಷ್ಟೋ ಖಂಡಗಳನ್ನು ತೇಲಿಸಿ ಮುಳುಗಿಸಿರುವ ಹಕ್ಕಿ ಇದು. ಯಾರ್ಯಾರೆಲ್ಲ ತಾವೇ ಸಾರ್ವಭೌಮರೆಂದು ಮೆರೆಯುತ್ತಿದ್ದರೋ ಅಂಥವರ ನೆತ್ತಿಯನ್ನು ಕುಕ್ಕಿ ಅವರ ದುರಹಂಕಾರವನ್ನು ಕೊನೆ ಮಾಡಿದ ಪಕ್ಷಿ ಇದು. ಪ್ರಪಂಚದ ಇತಿಹಾಸವನ್ನು ನೋಡಿದರೆ ಈ ಪ್ರಪಂಚದಲ್ಲಿ ಎಲ್ಲರ ಸಾಮರ್ಥ್ಯವನ್ನು ಕೊನೆಗಾಣಿಸುವ ವಸ್ತುವೆಂದರೆ ಕಾಲ ಎಂಬುದಾಗಿ ವಿದಿತವಾಗುತ್ತದೆ. ಇಂತಹ ಯಮಸದೃಶವಾದ ಪಕ್ಷಿಯು ನಮ್ಮ ಮೇಲೆ ಹಾರುತ್ತಿದ್ದರೂ ಅದನ್ನು ಗಮನಿಸದೆ ಸ್ವಚ್ಛಂದವಾಗಿ ವಿಹರಿಸುವುದು ಯಾರಿಗೂ ತರವಲ್ಲ ಎಂಬ ಸೂಚನೆ ಇಲ್ಲಿದೆ. ಕಾಲಪಕ್ಷಿಯ ಅಗಾಧ ಸಾಮರ್ಥ್ಯ ವರ್ಣನೆ ಈ ನುಡಿಯಲ್ಲಿ ಮೂಡಿಬಂದಿದೆ. ಅನೇಕ ಸಾರ್ವಭೌಮರು ಆಳಿದ ರಾಜ್ಯ ಸಾಮ್ರಾಜ್ಯಗಳು ಮುಳುಗುವ ತೇಲುವ ಕಾರ್ಯದಲ್ಲಿ ಭಾಗಿಯಾಗಿದೆ. ಕಾಲವೆಂಬುದು ಎಲ್ಲರಿಗೂ ಯಾವಾಗಲೂ ಹಾನಿಯನ್ನುಂಟು ಮಾಡುವಂತಹುದಲ್ಲ. ಎಷ್ಟೋ ಕಡೆ ಕೆಟ್ಟ ಯುಗವೊಂದು ನಡೆಯುತ್ತಿರುವಾಗ ಕೆಲವು ದುಷ್ಟ ವ್ಯಕ್ತಿಗಳನ್ನು ನಾಶಗೊಳಿಸಿ ಯುಗ ಯುಗಗಳ ಕೆಟ್ಟ ಹಣೆಬರಹವನ್ನು ಒರೆಸಿ ಹಾಕಿ ಹಳೆಯ ಮೌಢ್ಯ ಜಾಡ್ಯಗಳನ್ನು ತೊಡೆದು ಹಲವರ ಹಣೆಬರಹವನ್ನು ನಿರ್ಧರಿಸಿ ಒರೆಸಿ ಹೊಸ ಪರಿವರ್ತನೆಗೆ ನಾಂದಿಯನ್ನು ಹಾಡಿದೆ. ವೈಚಾರಿಕತೆ, ಪ್ರಗತಿಪರ ಚಿಂತನೆ ಮೈದೋರಿದೆ. ತನ್ಮೂಲಕ ಎಂದರೆ ಈ ಕಾಲಹಕ್ಕಿಯು ಹಾರುವಾಗ ಬೀಸುವ ಗಾಳಿಯಿಂದ ಜನರಲ್ಲಿ ನವ ಚೈತನ್ಯವನ್ನು ತುಂಬುವ ಮೂಲಕ ನವೋದಯ ಚಿಂತನಶೀಲ ಚಟುವಟಿಕೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಮುಂದಿನ ಈ ಜಗತ್ತಿನ ಆಧಾರ ಸ್ತಂಭಗಳೆನಿಸಿರುವ ನವಯುವಕರು ಹಾಗೂ ಹಸುಮಕ್ಕಳಿಗೆ ಶುಭ ಹಾರೈಸುತ್ತಾ ಪ್ರಕೃತಿಯ ಸಹಜ ಕ್ರಿಯೆಯೊಂದಿಗೆ ಯುಗಗಳೇ ಉರುಳಿ ಹೊಸತನಕ್ಕೆ ತೆರೆದುಕೊಳ್ಳುವ ಸಂಕೇತವೂ ಆಗಿದೆ ಎಂಬುದೇ ಪ್ರಸ್ತುತ ಪದ್ಯಭಾಗದ ಮೌಲ್ಯಯುತ ಆಶಯವಾಗಿದೆ. ಬೇಂದ್ರೆಯವರು ಈ ಪದ್ಯದಲ್ಲಿ ಒಂದು ಕಡೆ ಶುಕ್ರ, ಚಂದ್ರ, ಮಂಗಳ ಲೋಕಗಳಲ್ಲಿ ಕಾಲಹಕ್ಕಿ ಸಂಚರಿಸುವ ಭೌತಿಕ ಲಕ್ಷಣವನ್ನು ವೈಜ್ಞಾನಿಕವಾಗಿ ಚಿತ್ರಿಸಿದ್ದಾರೆ. ಇನ್ನೊಂದು ಕಡೆ ಬ್ರಿಟಿಷರ ಸಾಮ್ರಾಜ್ಯಶಾಹಿ ನೀತಿಯಿಂದ ಪಾರಾಗುವ ಸ್ವಾತಂತ್ರ್ಯ ಚಿಂತನೆಯ ಕಲ್ಪನಾ ಪಕ್ಷಿಯ ಹಾರಾಟವನ್ನು ಚಿತ್ರಿಸಿದ್ದಾರೆ.
ಬೆಳ್ಳಿಚುಕ್ಕಿ ಎಂದು ಕರೆಯಲ್ಪಡುವ ಶುಕ್ರಗ್ರಹವನ್ನು ಹಳ್ಳಿಗೆ ಹೋಲಿಸಿದ್ದಾರೆ. ಕಾಲಹಕ್ಕಿ ಶುಕ್ರಗ್ರಹದ ಮೇರೆಯನ್ನು ದಾಟಿ ಹಾರಿ ಹೋಗುತ್ತಿದೆ. ತಿಂಗಳಿನೂರು ಅಂದರೆ ಚಂದ್ರಲೋಕ. ಈ ಚಂದ್ರಲೋಕಕ್ಕೆ ಹಕ್ಕಿ ಏರಿ ನೀರಿನ ಸೆಳೆಯನ್ನು ಹುಡುಕಿ ಅದನ್ನು ಹೀರುತ್ತಾ ಸಂತೋಷವಾಗಿ ಆಡುತ್ತಿದೆ. ಹಾಗೆಯೇ ಮುಂದೆ ಹಾರಾಡುತ್ತಾ ಮಂಗಳ ಲೋಕದ ಅಂಗಳಕ್ಕೆ ಏರಿ ಹೋಗುತ್ತಿದೆ. ಹೀಗೆ ವೈಜ್ಞಾನಿಕ ರೆಕ್ಕೆಗಳನ್ನು ಹೊಂದಿದ ಹಕ್ಕಿ ಹಾರುತಿದೆ ನೋಡಿದಿರಾ ಎಂದು ಕವಿ ಹಾಡಿದ್ದಾರೆ. ಭಾರತೀಯರು ಚಂದ್ರ, ಶುಕ್ರ, ಮಂಗಳದ ಅಂಗಳಕ್ಕೆ ಹೋಗಿ ಸಂಶೋಧನೆ ಮಾಡುವ ಭಾರತೀಯ ಖಗೋಳ ವಿಜ್ಞಾನದ ಗುರಿಯನ್ನು ಕವಿಯು ಪರೋಕ್ಷವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಬೇಂದ್ರೆಯವರು ಈ ಪದ್ಯದಲ್ಲಿ ಕಾಲಹಕ್ಕಿ ತನ್ನ ಬಾಹುಬಲದಿಂದ ಜಗತ್ತಿನ ರಹಸ್ಯವನ್ನು ಭೇದಿಸುವ ತಂತ್ರವನ್ನು ಇಲ್ಲಿ ವಿಶ್ಲೇಷಿಸಿದ್ದಾರೆ. ಕಾಲವೆಂಬ ಹಕ್ಕಿ ದಿಶಾವಲಯದ ತುತ್ತತುದಿಗೆ ಮುಟ್ಟಿದೆ. ದಿಶಾವಲಯದ ಆಚೆಗೆ ತನ್ನಯ ಕೊಕ್ಕನ್ನು ಚಾಚಿದೆ. ಜಗತ್ತಿನ ಮೂಲವನ್ನು ಒಡೆಯಲು, ಅಂದರೆ ಜಗತ್ತಿನ ರಹಸ್ಯವನ್ನು ಭೇದಿಸಲು ಕಾಲವೆಂಬ ಹಕ್ಕಿ ಹಾರುತಿದೆ ನೋಡಿದಿರಾ ಎಂದು ಹೇಳುತ್ತಾರೆ. ನಮ್ಮ ಹಿರಿಯರು ಋಷಿಮುನಿಗಳು ಬ್ರಹ್ಮಾಂಡ ರಹಸ್ಯವನ್ನು ಬಲ್ಲವರಾಗಿದ್ದರು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.